ಕನ್ನಡದ ಅನಿವಾರ್ಯತೆಯನ್ನ ನಿರ್ಮಾಣ ಮಾಡಬೇಕು ನಾವೆಲ್ಲರೂ ಕೂಡ ಕನ್ನಡದ ಅಭಿಮಾನ ಕನ್ನಡದ ಬಗ್ಗೆ ಪ್ರೀತಿ ಕನ್ನಡದ ಬಗ್ಗೆ ಗೌರವ ನಾವು ಬೆಳೆಸ್ಗಳೇ ಹೋದ್ರೆ ನಮ್ಮ ಮಾತೃಭಾಷೆ ಬಗ್ಗೆ ನಾವು ಬೆಳೆಸ್ಗಳೆ ಹೋದ್ರೆ ಬೇರೆ ಯಾರು ಬೆಳೆಸ್ ಬೆಳೆಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಹೇಳಿ ನೋಡೋಣ ಅದಕ್ಕೆ ಒಂದು ಮಾಡಬೇಕು ನೀವು ಏನಪ್ಪ ಅಂತಂದ್ರೆ ಒಂದು ಕನ್ನಡವನ್ನ ಕಲೀಲೇಬೇಕಾದಂತ ಅನಿವಾರ್ಯತೆಯನ್ನ ನಿರ್ಮಾಣ ಮಾಡಬೇಕು ನಾವು ಕರ್ನಾಟಕದಲ್ಲಿ ಇರಬೇಕು ಬಾಳ್ಬೇಕು ಬದುಕಬೇಕು ಅನ್ನೋದಾದ್ರೆ ನೀವು ಕನ್ನಡ ಕಲೀಲೇಬೇಕಾಗ್ತದೆ ಅದಕ್ಕೆ ಏನ್ ಮಾಡಬೇಕು ನೀವು ಒಂದು ಸರಳವಾದಂತ ವಿಧಾನ ಏನಪ್ಪ ಅಂತಂದ್ರೆ ನಿಮಗೆ ನಿಮಗೆ ಯಾವ ಭಾಷೆನಲ್ಲೇ ಮಾತಾಡಿಸ್ಲಿ ಹಿಂದಿನಲ್ಲಿ ಮಾತಾಡಿಸ್ಲಿ ತೆಲುಗಿನಲ್ಲಿ ಮಾತಾಡಿಸ್ಲಿ ತಮಿಳ್ನಲ್ಲಿ ಮಾತಾಡಲಿ ಮಲಯಾಳಂನಲ್ಲಿ ಮಾತಾಡ್ಲಿ ಯಾವುದೇ ಭಾಷೆದಲ್ಲಿ ಮಾತಾಡಿದ್ರು ಕೂಡ ನೀವು ಕನ್ನಡದಲ್ಲೇ ಉತ್ತರ ಕೊಡಿ ತಮಿಳುನಾಡುಗೆ ಹೋದ್ರೆ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ ಕೇರಳಕ್ಕೆ ಹೋದ್ರೆ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ ಮಲಯಾಳಂನಲ್ಲಿ ಕೊಡ್ತಾರೆ ಉತ್ತರ ಪ್ರದೇಶಗೆ ಹೋದ್ರೆ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ ಬಿಹಾರ್ಗೆ ಹೋದ್ರೆ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ ಹಂಗೆ ಕರ್ನಾಟಕದ ಕನ್ನಡಿಗರು ಅವ್ರು ಯಾವುದೇ ಭಾಷೆ ಮಾತಾಡಿದ್ರು ಕೂಡ ನಾವು ಕನ್ನಡದಲ್ಲೇ ಉತ್ತರ ಕೊಡ್ತಕ್ಕಂತ ಸ್ವಭಾವವನ್ನು ಬೆಳೆಸ್ಕೊಳ್ಬೇಕು ಇದು ಬೆಳೆಸ್ಕೊಂಡ್ರೆ ಕನ್ನಡದ ಅನಿವಾರ್ಯತೆ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತದೆ ಅದನ್ನ ನೀವು ನಮ್ಮ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ನಾವು ಕನ್ನಡಿಗರಾಗಿ ನಾನು ಕನ್ನಡದಲ್ಲೇ ಮಾತಾಡ್ತೇನೆ ಬೇರೆ ಭಾಷೆನಲ್ಲಿ ಮಾತಾಡಲ್ಲ ಓದಬೇಡಿ ಅಂತ ಹೇಳಲ್ಲ ನಾನು ಬೇರೆ ಭಾಷೆ ಕಲಿಬೇಡಿ ಅಂತ ಹೇಳಕ್ ಹೋಗಲ್ಲ ಆದ್ರೆ ಕನ್ನಡ ಭಾಷೆನಲ್ಲೇ ಮಾತಾಡ್ತೀನಿ ಬೇರೆಯವ್ರ ಜೊತೆನಲ್ಲಿ ಕರ್ನಾಟಕದಲ್ಲಿ ಬೇರೆ ಊರಿಗೋದಾಗ ಬೇರೆ ಭಾಷೆ ಮಾತಾಡಿ ಆದರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆನಲ್ಲೇ ಮಾತಾಡ್ತೀನಿ ಅಂತಕ್ಕಂಥ ಶಪತವನ್ನ ಇಂದು ಮಾಡಬೇಕು ಅದೇ ನಾವು ಕನ್ನಡ ನಾಡಿಗೆ ಸಲ್ಲಿಸತಕ್ಕಂಥ ಗೌರವ ಅಭಿಮಾನ ಪ್ರೀತಿ ಅಂತಕ್ಕಂಥದನ್ನ ತಿಳ್ಕೋಬೇಕಾಗ್ತದೆ